ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಸ್ವೀಟ್ ಪೊಂಗಲ್. ಸ್ವೀಟ್ ಪೊಂಗಲ್ ತುಂಬ ಜನ ಮಾಡ್ತೀರಾ, ಆದರೆ ಅದರಲ್ಲಿ ಒಂದು ವ್ಯತ್ಯಾಸ ಏನು ಅಂತ ಅಂದರೆ, ನಾವು ದೇವಸ್ಥಾನಗಳಲ್ಲೆಲ್ಲ ಸ್ವೀಟ್ ಪೊಂಗಲ್ನ ತಿಂದಿರ್ತೀವಿ, ಆದರೆ ಅಲ್ಲಿ ಕೊಡೋ ಅಂಥ ಸ್ವೀಟ್ ಪೊಂಗಲ್ಲು ಬೇರೆಯೇ ರುಚಿ ಇರುತ್ತೆ, ಹಾಗೆ ಫ್ಲೇವರ್ ಕೂಡ ತುಂಬಾ ಡಿಫ್ರೆಂಟಾಗಿರುತ್ತೆ. ಸೊ ಆ ಫ್ಲೇವರ್ ಬರಬೇಕು ಅಂದರೆ ಏನು ಮಾಡಬೇಕು, ಏನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾರೆ ಅವರು ಅಂತ ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದನ್ನು ಮಾಡೋದು ತುಂಬಾ ಸಿಂಪಲ್ಲು. ಇದನ್ನು ಸ್ವೀಟ್ ಪೊಂಗಲ್ ಅಂತಲೂ ಕರಿಬೋದು, ಹಾಗೆ ಅನ್ನದ ಪಾಯಸ ಅಂತಲೂ ಕೂಡ ಕರಿಬೋದು. ಯಾಕಂತಂದರೆ ನಾವು ಇದರಲ್ಲಿ ಅಕ್ಕಿನ ಬಳಸೋದ್ರಿಂದ ಅನ್ನದ ಪಾಯಸ ಅಂತ ಕೂಡ ಕರೀತಾರೆ. ನಾನಿಲ್ಲಿ ಮೊದಲಿಗೆ ಒಂದು ಚಿಕ್ಕ ಕುಕ್ಕರ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಬಟ್ಲಾಗುವಷ್ಟು ನಾನು ಹೆಸರು ಬೇಳೆನ ತೊಗೊಂಡಿದ್ದೀನಿ. ನಾವು ಹೆಸರು ಬೇಳೆ ಮತ್ತು ಅನ್ನ ಎರಡನ್ನೂ ಹಾಕೋದ್ರಿಂದ ನಮ್ಮ ಬೆಂಗಳೂರು ಕಡೆ ಬಂದರೆ ಇದನ್ನು ಸ್ವೀಟ್ ಪೊಂಗಲ್ ಅಂತ ಕರೀತಾರೆ. ಅದೇ ನಮ್ಮ ಮಲೆನಾಡು ಸೈಡ್ ಆದರೆ ಇದನ್ನು ಅನ್ನದ ಪಾಯಸ ಅಂತ ಹೇಳಿ ಕರಿತೀವಿ. ಹಾಗಾಗಿ ನಾನು ಇದನ್ನು ಎರಡು ಹೆಸರಲ್ಲೂ ಕೂಡ ನಾನು ನಿಮಗೆ ಹೇಳಿದ್ದು ಅಷ್ಟೇ. ಇವಾಗ ನಾವು ಇದನ್ನು ಹೆಸರು ಬೇಳೆ ಹಾಕಿದ್ದಾದಮೇಲೆ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಒಂದು ಒಳ್ಳೆ ಸ್ಮೆಲ್ ಬರೋವರೆಗೂ ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಹೆಸರು ಬೇಳೆ ಅನ್ನೋದು ಹಸಿ ವಾಸನೆ ಬರಲ್ಲ ಅಂತ ಮಾಡ್ತಾರೆ. ನಾನು ಯಾವಾಗಲೂ ಈ ರೀತಿ ಮಾಡಲ್ಲ, ಬಟ್ ಇವತ್ತು ನಿಮಗೆ ದೇವಸ್ಥಾನಗಳಲ್ಲಿ ಸಿಗೋ ಥರ ಒಂದು ಒಳ್ಳೆ ಪ್ರಸಾದ ಆಗಿರ್ಬೋದು, ಅಥವಾ ದೇವ್ರಿಗೆ ನೀವು ನೈವೇದ್ಯ ಏನಾದರೂ ಮಾಡಿಕೊಡ್ತೀರಾ ಅಂತ ಅಂದರೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನಾನು ಇವತ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನೀವೇನಾದರೂ ದೇವಸ್ಥಾನಕ್ಕೆ ಕೊಡ್ತೀರಾ ಅಂತ ಅಂದರೆ ಫಸ್ಟು ನೀವು ಲಕ್ಷ್ಮೀ ದೇವಿನ ನೆನೆಸ್ಕೊಂಡು ಅದಾದಮೇಲೆ ನೀವು ಇದನ್ನು ಪ್ರಸಾದನ ಪ್ರಿಪೇರ್ ಮಾಡಬೇಕಾಗತ್ತೆ. ನೀವು ಯಾವುದೇ ಆಗಿರ್ಬೋದು ದೇವಸ್ಥಾನಗಳಿಗೆ ನೈವೇದ್ಯಕ್ಕೆ ಅಥವಾ ಪ್ರಸಾದವಾಗಿ ನೀವೇನಾದರೂ ಕೊಡ್ತೀರಾ ಅಂತಂದರೆ ನಿಮ್ಮ ಇಷ್ಟದ ದೇವರನ್ನು ನೆನೆಸ್ಕೊಂಡು ನೀವು ಮಾಡೋದ್ರಿಂದ ಪ್ರಸಾದ ಅನ್ನೋದು ಎಲ್ಲೂ ಕೂಡ ಕೆಡೋದಿಲ್ಲ ಆ್ಯಂಡ್ ತುಂಬಾ ರುಚಿಯಾಗಿ ಬರುತ್ತೆ. ಹಾಗಾಗಿ ಲೆಕ್ ಲಕ್ಷ್ಮೀ ದೇವಿನ ಆದಷ್ಟು ನೆನೆಸ್ಕೊಂಡು ನೀವು ಈ ರೀತಿಯಾಗಿ ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಪ್ರಸಾದ. ನಾನು ಪ್ರತಿ ವರ್ಷ ನನ್ನ ಮಗಳು ಹುಟ್ಟಿದ ದಿನ ಪ್ರತಿ ವರ್ಷವೂ ಕೂಡ ಇಲ್ಲಿವರೆಗೂ ದೇವಸ್ಥಾನಕ್ಕೆ ಅಂತ ಪ್ರಸಾದ ಅಂತ ಕೊಡ್ತೀನಿ ಅಂದರೆ ಅದು ಈ ಸ್ವೀಟ್ ಪೊಂಗಲ್ಲೇ. ಈ ಅನ್ನದ ಪಾಯಸ ಏನಿದೆ ಅಲ್ಲ, ಇದನ್ನೇ ನಾನು ಕೊಡೋದು. ಯಾಕಂತಂದರೆ ಇದ್ರ ಸ್ಪೆಷಾಲಿಟಿ ಏನು ಅಂತಂದರೆ ನಾವು ಎಷ್ಟೇ ಕಡಿಮೆ ಮಾಡಬೇಕು ಅಂದ್ಕೊಂಡ್ರು ಇದು ಜಾಸ್ತಿನೇ ಆಗತ್ತೆ. ನೀವು ನೋಡ್ಬೋದು ಯಾವಾಗಲೂ ಅಷ್ಟೇ ನಾನು ಎಷ್ಟು ಕಡಿಮೆ ಹೆಸರುಬೇಳೆ ತೊಗೊಂಡಿದ್ದೀನಿ, ಎಷ್ಟು ಕಡಿಮೆ ಅಕ್ಕಿ ತೊಗೊಂಡಿದ್ದೀನಿ ಅಂತ. ಆದರೂ ಪಾತ್ರೆ ತುಂಬ ಆಗತ್ತೆ. ಅದೇ ಇದ್ರ ಸ್ಪೆಷಾಲಿಟಿ. ಅದೇನೋ ಗೊತ್ತಿಲ್ಲ, ದೇವ್ರಿಗೆ ಅಂತ ಮಾಡೋದ್ರಿಂದನೋ ಇಲ್ಲ ದೇವಸ್ಥಾನಕ್ಕೆ ಕೊಡ್ತೀವಲ್ವ ಅದಕ್ಕೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಈ ಪ್ರಸಾದ ಏನಿದೆಯಲ್ಲ ದೇವಸ್ಥಾನಕ್ಕೆ ಅಂತ ನಾವು ಈ ಅವಲಕ್ಕಿ ಪ್ರಸಾದ ಆಗಿರ್ಬೋದು ಅಥವಾ ಸ್ವೀಟ್ ಪೊಂಗಲ್ ಆಗಿರ್ಬೋದು, ಅನ್ನದ ಪಾಯಸ ಆಗಿರ್ಬೋದು, ಯಾವುದೇ ಒಂದು ಸ್ವೀಟ್ ರೆಸಿಪಿನ ನಾವು ದೇವಸ್ಥಾನಗಳಿಗೆ ಮಾಡ್ತೀವಿ ಅಂತ ಅಂದರೆ ಅದು ನಾವು ಮಾಡೋದಕ್ಕಿಂತ ಜಾಸ್ತಿನೇ ಆಗತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಅದೇ ದೇವ್ರದ್ದು ಒಂದು ಶಕ್ತಿ ಅಂತ ಅನಿಸುತ್ತೆ. ಸೊ ಇವಾಗ ನಾನು ಅದೇ ಕುಕ್ಕರಲ್ಲಿ ಇವಾಗ ಸೇಮ್ ಅಳತೆನಲ್ಲಿ ಅರ್ಧ ಗ್ಲಾಸ್ ಆಗೋಷ್ಟು ನಾನು ಅಕ್ಕಿನ ತೊಗೊಂಡಿದ್ದೀನಿ. ಅರ್ಧ ಗ್ಲಾಸ್ ಹೆಸರುಬೇಳೆ, ಅರ್ಧ ಗ್ಲಾಸ್ ಆಗೋಷ್ಟು ಅಕ್ಕಿ ತೊಗೊಂಡು ತ ಚೆನ್ನಾಗಿ ಅದನ್ನು ತೊಳೆದ್ಬಿಟ್ಟು ತೊಗೊಂಬಂದಿದ್ದೀನಿ. ಇವಾಗ ಅದಕ್ಕೆ ಮುಳುಗೋ ಅಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಾವು ಅನ್ನ ಬೇಯೋದಕ್ಕೆ ಇಡ್ತೀವಲ್ವ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರನ್ನ ಸೇರಿಸ್ಕೊಂಡು ಇದನ್ನು ಎರಡು ವಿಷಲ್ ಆಗುವಷ್ಟು ನಾನು ಕೂಗಿಸ್ಕೊಂಡಿದ್ದೀನಿ. ನಾವು ಹುರಿದಿರೋದ್ರಿಂದ ಹೆಸರುಬೇಳೆನ ತುಂಬ ಬೇಗನೆ ಬೇಯುತ್ತೆ ಅಂತ ಹೇಳ್ಬೋದು. ಇವಾಗ ಅದು ಬೇಯೋ ಅಷ್ಟರಲ್ಲಿ ನಾನು ಇನ್ನೊಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಹಾಗೆ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿದ್ರೆ ಮಾತ್ರನೇ ನಿಮಗೆ ದೇವಸ್ಥಾನದಲ್ಲಿ ಬರೋ ಫ್ಲೇವರ್ ಹೇಗೆ ಬರುತ್ತೆ ಅಂತ ಗೊತ್ತಾಗೋದು. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ತೆಂಗಿನಕಾಯಿ ತುರಿ ನೀವು ಹಸಿ ತೆಂಗಿನಕಾಯಿ ತುರಿನಾದರೂ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ತುರಿದಿಟ್ಟು ಮೊದಲೇ ತುರಿದಿಟ್ಟಿರುವಂತಹ ತೆಂಗಿನಕಾಯಿ ಆದರೂ ತೊಗೊಳ್ಳಿ, ಪರವಾಗಿಲ್ಲ. ನಾನು ಮೊದಲೇ ತೆ ತುರಿದು ಫ್ರಿಜ್ಜಲ್ಲಿ ಇಟ್ಟಿದ್ದಂತಹ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಹಾಗಾಗಿ ಇದು ತೆಂಗಿನಕಾಯಿ ಹಾಲು ಅನ್ನೋದು ಅಷ್ಟೊಂದು ಬಿಳಿಯಾಗಿ ಬಂದಿಲ್ಲ. ಬಟ್ ನೀವು ಮಾಡಬೇಕಾದ್ರೆ ಆದಷ್ಟು ಹಸಿ ತೆಂಗಿನಕಾಯಿ ತುರಿನೇ ತೊಗೊಳ್ಳಿ. ಇವಾಗ ಇದನ್ನು ನೋಡಿ ರುಬ್ಕೊಂಡು ಬಂದಿದ್ದಾಗಿದೆ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ಳಿ. ಯಾಕಂತಂದರೆ ಈ ತೆಂಗಿನಕಾಯಿ ಹಾಲು ನಮಗೆ ಈ ಪೊಂಗಲ್ಗೆ ಅಥವಾ ಪಾಯಸಕ್ಕೆ ಬೇಕಾಗತ್ತೆ. ಯಾಕೆ ಅಂತ ಅಂದರೆ ನಾವು ಯೂಶ್ವಲಾಗಿ ಮನೆಯಲ್ಲಿ ಪಾಯಸ ಅಥವಾ ಏನಾದರೂ ಮಾಡಬೇಕಾದ್ರೆ ನಾವು ಮಾಮೂಲಿ ಹಾಲನ್ನ ಬಳಸ್ತೀವಿ. ಆ ಹಾಲನ್ನ ಬಳಸೋದ್ರಿಂದ ಏನಾಗತ್ತೆ ಅಂತ ಅಂದರೆ ನಾವು ಬೆಲ್ಲನ ಹಾಕೋದ್ರಿಂದ ಒಡೆಯೋ ಅಂಥ ಚಾನ್ಸಸ್ಸು ತುಂಬಾ ಜಾಸ್ತಿ ಇರತ್ತೆ. ಸೊ ಹಾಗಾಗಿ ನಾವು ಮಾಡೋವಂಥ ಪಾಯಸ ಒಡಿಬಾರ್ದು ಅಂತ ಅಂದರೆ ನಾವು ತೆಂಗಿನಕಾಯಿ ಹಾಲನ್ನ ಸೇರಿಸ್ಕೊಳ್ಬೇಕಾಗತ್ತೆ. ನಾನು ಇವತ್ತು ಯಾವುದೇ ರೀತಿ ಪ್ಯಾಕೆಟ್ ಹಾಲನ್ನ ಬಳಸ್ತೀರಾ ತೆಂಗಿನಕಾಯಿ ಹಾಲನ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಒಂದು ನಮಗೆ ಪಾಯಸ ಅನ್ನೋದು ಒಡೆಯೋದಿಲ್ಲ. ಹಾಗೆ ಇನ್ನೊಂದು ಬಂದ್ಬಿಟ್ಟು ತೆಂಗಿನಕಾಯಿ ಹಾಲಲ್ಲಿ ತುಂಬಾ ರುಚಿ ಬರುತ್ತೆ ನಾವು ಪಾಯಸಕ್ಕೆ ಹಾಕೋದ್ರಿಂದ. ಈ ಪೊಂಗಲ್ ಏನಿದೆ ಅಲ್ಲ, ಸ್ವೀಟ್ ಪೊಂಗಲ್ಲು, ಇದಕ್ಕಿದನ್ನು ಸೇರಿಸೋದ್ರಿಂದ ತುಂಬಾ ಒಳ್ಳೆ ರುಚಿ ಬರುತ್ತೆ. ಹಾಗಾಗಿ ನಾನಿವತ್ತು ತೆಂಗಿನಕಾಯಿ ಹಾಲಿಂದನೇ ಮಾಡ್ತಾಯಿದ್ದೀನಿ. ನಾನು ಪ್ರತಿ ಸಲ ತೆಂಗಿನಕಾಯಿ ಹಾಲಿಂದನೇ ಮಾಡೋದು. ಸೊ ಹಾಗಾಗಿ ಇವತ್ತು ಕೂಡ ತೆಂಗಿನಕಾಯಿ ಹಾಲನ್ನೇ ಬಳಸ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದರಿಂದ ಸ್ವಲ್ಪ ಕಲರ್ ಕಡಿಮೆ ಬಂದಿದೆ ಅಷ್ಟೇ. ಬಟ್ ನೀವೇನಾದರೂ ಯು ಬಳಸ್ತೀರಾ ಅಂತ ಅಂದರೆ ನೀವು ಆದಷ್ಟು ಹಸಿ ತೆಂಗಿನಕಾಯಿನೇ ತೊಗೊಳ್ಳಿ. ಇವಾಗ ಅದು ಕುಕ್ಕರ್ ವಿಷಲ್ ಆಗೋಷ್ಟರಲ್ಲಿ ನಾವು ಇನ್ನೊಂದು ಕಡೆ ಒಂದು ಪಾತ್ರೆನ ಇಟ್ಕೊಂಡು ಒಂದು ಬಟ್ಲಾಗೋಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ನೀವು ಯಾವುದೇ ಸಿಹಿ ಪದಾರ್ಥ ಮಾಡ್ತಾಯಿದ್ದೀರಾ ಅಂತ ಅಂದರೆ ಸಿಹಿ ಸ್ವಲ್ಪ ಮುಂದೆ ಇದ್ದರೆ ಚೆನ್ನಾಗಿರತ್ತೆ. ಅಂದರೆ ಸಿಹಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬಾ ಚೆನ್ನಾಗಿರತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಜಾಸ್ತಿನೇ ತೊಗೊಂಡಿದ್ದೀನಿ. ಒಂದು ಬಟ್ಲಾಗೋಷ್ಟು ಬೆಲ್ಲನ ತೊಗೊಂಡು ಅರ್ಧ ಬಟ್ಲಾಗೋಷ್ಟು ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನೀರಿನ ಅಳತೆ ಗಿಳತೆ ಏನೂ ಇಲ್ಲ. ನಿಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕು ಅಂದರೆ ಪೊಂಗಲ್ ಅನ್ನೋದು ಎಷ್ಟು ತೆಳುವಾಗಿ ಬೇಕು ಅಷ್ಟು ಆ ಪ್ರಮಾಣ ನೋಡಿಕೊಂಡು ನೀವು ತಗೊಳ್ಳಿ. ಸೊ ಬೆಲ್ಲ ಸ್ವಲ್ಪ ಮುಳುಗೋಷ್ಟು ನೀವು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಚೆನ್ನಾಗಿ ಇದು ಫುಲ್ಲು ಚೆನ್ನಾಗಿ ಕರಗಬೇಕು. ನೀವು ಮನೆಯಲ್ಲಿ ಇನ್ನೊಂದು ಬೆಲ್ಲದ ಪುಡಿ ಅಂತಲೂ ಕೂಡ ಸಿಗತ್ತೆ.
ಆ ಬೆಲ್ಲದ ಪುಡಿನೂ ಕೂಡ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ನಮ್ಮ ಹತ್ರ ಬೆಲ್ಲ ಇಲ್ಲ ಅನ್ನೋರು ಸಕ್ಕರೆ ಕೂಡ ಬಳಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಬಟ್ ಬೆಲ್ಲ ಹಾಕೋದ್ರಿಂದ ಒಳ್ಳೆ ಒಂದು ಟೇಸ್ಟ್ ಇರುತ್ತೆ. ಮೇಯ್ನಾಗಿರೋದೇ ಬೆಲ್ಲ. ಸೊ ಹಾಗಾಗಿ ಬೆಲ್ಲ ಕಂಪಲ್ಸರಿ ಹಾಕಿದ್ರೆ ಚೆನ್ನಾಗಿರತ್ತೆ. ನಿಮ್ಮ ಹತ್ರ ಇನ್ ಇಲ್ಲ ಅನ್ನೋರು ಏನು ಮಾಡಿ, ಅರ್ಧ ಬೆಲ್ಲ ಹಾಕ್ಕೊಳ್ಳಿ, ಅರ್ಧ ಸಕ್ಕರೆ ಹಾಕ್ಕೊಳ್ಳಿ. ಆವಾಗ ಎರಡು ಬ್ಯಾಲೆನ್ಸ್ ಆಗುತ್ತೆ ಆ್ಯಂಡ್ ಚೆನ್ನಾಗಾಗತ್ತೆ. ಇವಾಗ ಬೆಲ್ಲದ ಪಾಕ ಆಗೋಗಿದೆ. ಸೊ ಇದೇನು ಒಂದೆಳೆ ಪಾಕ ಎರಡೆಳೆ ಪಾಕ ಬರಬೇಕು ಅಂತ ಏನೂ ಇಲ್ಲ, ಜಸ್ಟ್ ಆ ಬೆಲ್ಲ ಎಲ್ಲ ಕರಗಿದ್ರೆ ಸಾಕಾಗತ್ತೆ. ಇವಾಗ ಈ ಕಡೆ ಅನ್ನ ಮತ್ತು ಹೆಸರುಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇದು ಇಷ್ಟೇ ಪ್ರಮಾಣದಲ್ಲಿ ಬೆಂದಿರಬೇಕು. ಫುಲ್ಲು ಕಂಪ್ಲೀಟಾಗಿ ನಮಗೆ ಮಿಲ್ದಂಗೆ ಆಗಿಬಿಟ್ರೆ, ಫುಲ್ಲು ಬೆಂದು ಹೋಗ್ಬಿಟ್ರೆ ನಮಗೆ ಪಾಯಸನ ನಾವು ಏನು ಪೊಂಗಲ್ನ ಕುದಿಸ್ಬೇಕಾದ್ರೆ ಅಷ್ಟೊಂದು ಚೆನ್ನಾಗಾಗೋದಿಲ್ಲ. ಸೊ ಹಾಗಾಗಿ ನಾವು ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಇದೇ ರೀತಿ ಇದ್ದರೆ ಚೆನ್ನಾಗಿರತ್ತೆ. ಸೊ ಇವಾಗ ಬೆಲ್ಲದ ಪಾಕನ ಚೆನ್ನಾಗಿ ಸೋಸ್ಕೊಳ್ಳಿ, ಇಲ್ಲ ಅಂತಂದರೆ ಅದರಲ್ಲಿರುವಂಥ ಕಲ್ಲೆಲ್ಲ ನಿಮ್ಮ ಹೊಟ್ಟೆ ಒಳಗಡೆ ಹೋಗ್ಬಿಡತ್ತೆ. ಸೊ ಹಾಗಾಗಿ ಆದಷ್ಟು ಬೆಲ್ಲ ಪಾಕ ಮಾಡ್ತೀರಾ ಅಂತಂದರೆ ಅದನ್ನು ಮೊದಲು ಸೋಸ್ಕೊಳ್ಳಿ. ಸೋಸ್ಬಿಟ್ಟು ನಾನು ಅದೇ ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಅನ್ನನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾಕಂತಂದರೆ ನಮಗೆ ಇವಾಗ ಇದು ಕುದಿಸುವ ಟೈಮಲ್ಲಿ ಕೂಡ ಅನ್ನ ಚೆನ್ನಾಗಿ ಬೆಂದು ಹೋಗ್ಬಿಡತ್ತೆ. ಸೊ ಹಾಗಾಗಿ ಜಾಸ್ತಿ ಹೊತ್ತು ತೊಗೊಳೋದು ಬೇಡ, ಸ್ವಲ್ಪ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಬೇಡ ನಾನು ತುಂಬ ಹೊತ್ತು ಕುದಿಸ್ತೀನಿ ಅನ್ನೋರಾದರೆ ನೀವು ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಏನೂ ಇರೋದಿಲ್ಲ, ನೀವು ಹಾಗೆ ಡೈರೆಕ್ಟಾಗಿಯೇ ಹಾಕ್ಕೊಳ್ಬೋದು. ಬಟ್ ನಾವು ಈ ಬೆಲ್ಲ, ಅನ್ನ, ಹೆಸರು ಬೇಳೆ ಎಲ್ಲ ಹಾಕಿರೋದ್ರಿಂದ ಪಾತ್ರೆ ಬೇಗ ತಳ ಹಿಡಿಯುತ್ತೆ. ಸೊ ಹಾಗಾಗಿ ತುಂಬ ಹೊತ್ತು ನಾವು ಕುದಿಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಫಸ್ಟು ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಅದಾದಮೇಲೆ ಇದನ್ನು ಇನ್ನೊಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋತೀನಿ. ಯಾಕಂತಂದರೆ ನಾವಿನ್ನೂ ಇದಕ್ಕೆ ಕಾಯಿ ಹಾಲೆಲ್ಲನೂ ಹಾಕಬೇಕಲ್ವ, ಪಾತ್ರೆ ಸ್ವಲ್ಪ ಚಿಕ್ಕದಾಗತ್ತೆ. ಸೊ ಹಾಗಾಗಿ ನಾನು ಇದನ್ನು ಫುಲ್ಲು ಸ್ಮ್ಯಾಶ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಅರ್ಧ ಭಾಗದಷ್ಟು ಸ್ಮ್ಯಾಶ್ ಮಾಡಿದ್ದಾದಮೇಲೆ ನಾನು ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ನೀವು ನೋಡ್ಬೋದು ನಾನು ಬೇರೆ ಪಾತ್ರೆಯಲ್ಲಿ ಸೇರಿಸ್ಕೊಂಡಿದ್ದೀನಿ, ಹಾಗೆ ಸ್ಮ್ಯಾಶ್ ಕೂಡ ಮಾಡ್ಕೊಂಡಿದ್ದಾಗಿದೆ. ನೀವು ಈ ಪೊಂಗಲ್ನ ಮಾಡಬೇಕಾದ್ರೆ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಯಾಕಂತಂದರೆ ಕೆಲವೊಂದು ನಾನ್ ಸ್ಟಿಕ್ ಪಾತ್ರೆ ಆದರೆ ನಿಮಗೇನು ತೊಂದರೆ ಇಲ್ಲ, ತಳ ಹಿಡಿಯಲ್ಲ. ಅದೇ ನೀವೇನಾದರೂ ಸ್ಟೀಲ್ ಪಾತ್ರೆ ಬಳಸ್ತೀರಾ ಅಂತ ಅಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಇವಾಗ ನಾನು ಕಾಯಿ ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ನಾನು ಮೊದಲೇ ಏನು ತೆಗೆದಿಟ್ಟಿದ್ದೆ ಅಲ್ವಾ ಕಾಯಿ ಹಾಲು, ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದನ್ನು ಸೇರಿಸಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಇದನ್ನು ಕುದಿಸ್ಕೊಳ್ಳಿ. ಹಾಗೆ ಇನ್ನೊಂದು ವಿಚಾರ, ನೀವೇನಾದರೂ ಕುದಿಸ್ಬೇಕಾದ್ರೆ ಪ್ಲೇಟ್ ಮುಚ್ಚಿರ್ತೀರ ಅಂತಂದರೆ ದಯವಿಟ್ಟು ಒಂದೊಂದು ಎರಡೆರಡು ಸೆಕೆಂಡ್ ಎರಡೆರಡು ನಿಮಿಷಕ್ಕೂ ಕೂಡ ಪ್ಲೇಟ್ನ ತೆಗೆದುಬಿಟ್ಟು ಚೆಕ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಿ. ಇಲ್ಲ ಅಂತಂದರೆ ತಳ ಹಿಡಿಯುತ್ತೆ. ಆದಷ್ಟು ಮನೆಯಲ್ಲಿ ದೇವಸ್ಥಾನಗಳಿಗೆ ಕೊಡ್ತೀರಾ ಅಂತ ಅಂದರೆ, ಇಲ್ಲ ಮನೆಯಲ್ಲಿ ಯಾವುದೇ ಹಬ್ಬಗಳಾಗಿರ್ಬೋದು, ಫಂಕ್ಷನ್ಗಳಾಗಿರ್ಬೋದು, ದೇವ್ರಿಗೆ ಸಂಬಂಧಪಟ್ಟಂತಹ ಯಾವುದೇ ಕಾರ್ಯಗಳಾಗಿದ್ರೂ ಆದಷ್ಟು ಈ ಸ್ವೀಟನ್ನ ಮಾಡಿ. ಯಾಕಂತಂದರೆ ನೀವು ಎಷ್ಟು ಕಡಿಮೆ ಪ್ರಮಾಣ ಮಾಡಬೇಕು ಅಂದ್ಕೊಂಡ್ರೂ ಕೂಡ ಜಾಸ್ತಿ ಆಗೋದ್ರಿಂದ ಬೆನಿಫಿಟ್ ಜಾಸ್ತಿ ಇದೆ. ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ರೆ ಜಾಸ್ತಿ ಜನಕ್ಕೆ ನಾವು ಇದನ್ನು ಕೊಡ್ಬೋದು. ಸೊ ಹಾಗಾಗಿ ನಾನು ಆದಷ್ಟು ಇದನ್ನೇ ಮಾಡೋದು. ಯಾವುದೇ ಒಂದು ಅರ್ಶಿನ ಕುಂಕುಮಕ್ಕೆ ಕರೆದ್ರೂ ಅಷ್ಟೇ, ಯಾವುದಾದ್ರೂ ಹಬ್ಬ ಬಂದ್ರೂ ಅಷ್ಟೇ ಜಾಸ್ತಿ ಇದನ್ನೇ ಮಾಡ್ತೀನಿ. ಏನಕ್ಕಂತ ಅಂದರೆ ನಾನು ಮೊದಲೇ ಹೇಳ್ದಂಗೆ ಇದು ಅದು ಏನೋ ಗೊತ್ತಿಲ್ಲ, ಎಷ್ಟೇ ಕಡಿಮೆ ಮಾಡಿದ್ರೂ ಕೂಡ ತುಂಬಿಡುತ್ತೆ, ಪಾತ್ರೆ ತುಂಬಿ ಬರುತ್ತೆ. ಸೊ ಹಾಗಾಗಿ ನನಗೆ ಇದೊಂದು ರೆಸಿಪಿ ತುಂಬಾ ಇಷ್ಟ, ಹಾಗಾಗಿ ಇದನ್ನೇ ಮಾಡ್ತೀನಿ. ಸೊ ಇವಾಗ ಇನ್ನೊಂದು ಕಡೆ ಒಂದು ಬಾಣಲೆ ತಗೊಂಡು ಅದರಲ್ಲಿ ತುಪ್ಪ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಏನು ಮಿಸ್ ಮಾಡಿದ್ರು ಈ ತುಪ್ಪ ದ್ರಾಕ್ಷಿ ಗೋಡಂಬಿನ ಮಿಸ್ ಮಾಡೋದಕ್ಕೆ ಹೋಗಲೇಬೇಡಿ. ಯಾಕಂತಂದರೆ ನಮಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡೋದು ಅಂತ ಅಂದರೆ ಈ ದ್ರಾಕ್ಷಿ ಗೋಡಂಬಿ ಮತ್ತು ತುಪ್ಪ. ನಾವೇನು ಈ ತುಪ್ಪ ಹಾಕಿರ್ತೀವಲ್ವ, ಅದೇ ಮೇಯ್ನಾಗಿ ನಮಗೆ ಒಳ್ಳೆ ಫ್ಲೇವರ್ ಕೊಡೋದು. ದೇವಸ್ಥಾನಗಳಲ್ಲಿನೂ ಅಷ್ಟೇ ತುಪ್ಪನೇ ಬಳಸೋದು, ಎಣ್ಣೆ ತೀರಾ ಕಡಿಮೆ ಬಳಸೋದು, ತುಪ್ಪ ಜಾಸ್ತಿ ಬಳಸ್ತಾರೆ. ಸೊ ಹಾಗಾಗಿ ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿ, ಆದಷ್ಟು ತುಪ್ಪನ ಹಾಕ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಮಾಡಿ ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದು ಕೂಡ ಈ ಕಡೆ ರೆಡಿನೇ ಆಗೋಗಿದೆ. ಇವಾಗ ಲಾಸ್ಟಲ್ಲಿ ಏಲಕ್ಕಿ ಪುಡಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಏಲಕ್ಕಿನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಪುಡಿ ಮಾಡಿರೋ ಅಂಥ ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ, ಯಾಕಂತಂದರೆ ಫಸ್ಟಲ್ಲೇ ಸೇರಿಸಿದ್ರೆ ಆ ಫ್ಲೇವರ್ ಅನ್ನೋದು ಹಾಗೆ ಉಳಿಯೋದಿಲ್ಲ. ಸೊ ಹಾಗಾಗಿ ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ. ಹಾಗೆ ಇವಾಗ ನಾನು ನಿಮಗೆ ಮೊದಲೇ ಹೇಳಿದ್ದೆ, ಇದಕ್ಕೆ ಒಂದು ಮೇಯ್ನಾಗಿ ಆ ಫ್ಲೇವರ್ ಬರಬೇಕು, ದೇವಸ್ಥಾನದಲ್ಲಿ ಸಿಗೋ ಥರ ನಿಮಗೆ ಆ ರುಚಿ ಬರಬೇಕು, ಆ ಫ್ಲೇವರ್ ಬರಬೇಕು ಅಂತ ಅಂದರೆ ಅವ್ರು ಏನೋ ಒಂದನ್ನು ಹಾಕ್ತಾರೆ, ಅದರಿಂದನೇ ಒಳ್ಳೆ ಫ್ಲೇವರ್ ಬರೋದು ಅಂತ. ಸೊ ಅದು ಏನು ಏನು ಸೀಕ್ರೆಟ್ ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಅದು ಏನಿರ್ಬೋದು ಅಂತ I think ಗೊತ್ತಿರತ್ತೆ ನಿಮಗೆ, ಆದಷ್ಟು ಅಡುಗೆ ಮಾಡೋರಿಗೆ ಗೊತ್ತಿರತ್ತೆ ಏನು ಹಾಕ್ತಾರೆ ಅಂತ. ಬಟ್ ಇನ್ನು ಕೆಲವ್ರಿಗೆ ಅದು ಏನು ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಇವತ್ತು ನೀವು ನಿಮಗೆ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ಯಾವುದೇ ಪ್ರಸಾದ ದೇವ್ ದೇವಸ್ಥಾನಕ್ಕೆ ಮಾಡಿಕೊಡ್ತೀರಾ, ಇಲ್ಲ ಮನೆಯಲ್ಲಿ ಯಾವುದೇ ಹಬ್ಬಗಳಿಗೆ ಮಾಡ್ತೀರಾ, ಪಾಯಸಗಳನ್ನ ಮಾಡ್ತೀರಾ ಅಥವಾ ಸ್ವೀಟ್ ಪೊಂಗಲ್ನ ಮಾಡ್ತೀರಾ ಅಂತ ಅಂದರೆ ಇದೊಂದನ್ನು ಮಿಸ್ ಮಾಡ್ದಿರಾ ಆ್ಯಡ್ ಮಾಡಿ. ಆವಾಗ ಫ್ಲೇವರು ಆ್ಯಂಡ್ ಟೇಸ್ಟು ಎರಡೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಅದು ಏನು ಅಂತ ಮುಂದೆ ಹೇಳ್ತೀನಿ. ಸೊ ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದಿದ್ದಾಗಿದೆ. ಸೊ ಏನು ಸೀಕ್ರೆಟ್ ಅಂತ ಅಂದರೆ ಇದೇನೆ ಪಚ್ಚ ಕರ್ಪೂರ ಅಂತ ಹೇಳ್ಬಿಟ್ಟು ನಿಮಗೆ ಎಲ್ಲ ಪೂಜಾ ಸಾಮಾನು ಅಂಗಡಿಗಳಲ್ಲೂ ಇದು ಅವೈಲೇಬಲ್ ಇದೆ, ಎಲ್ಲ ಕಡೆಯೂ ಕೂಡ ಸಿಗತ್ತೆ. ಸೊ ಇದನ್ನು ಯಾವ ರೀತಿ ಬಳಸಬೇಕು ಅಂತ ಅಂದರೆ ನೋಡಿ, ಇವಾಗ ಆಲ್ಮೋಸ್ಟ್ ಪೊಂಗಲೆಲ್ಲ ಆಗಿದೆ. ಇನ್ನು ನಮಗೆ ಕೆಲವೊಂದು ಇಂಗ್ರೀಡಿಯೆಂಟ್ ಅಷ್ಟೇ ಇರೋದು ಹಾಕೋದಕ್ಕೆ. ಆ ಟೈಮಲ್ಲಿ ನೀವು ಪಚ್ಚಕರ್ಪೂರನ ಜಸ್ಟ್ ಕಣ್ಣಿಗೆ ಬಿತ್ತೋ ಇಲ್ವೋ ಅನ್ನೋ ಥರ ಹಾಕಬೇಕಾಗತ್ತೆ. ಪಚ್ಚಕರ್ಪೂರ ತೊಗೊಂಬಂದ್ಬಿಟ್ಟು ಜಾಸ್ತಿ ಜಾಸ್ತಿ ಹಾಕಿದ್ರಿ ಅಂದರೆ ನಿಜವಾಗ್ಲೂ ತಿನ್ನೋದಕ್ಕಾಗಲ್ಲ, ಬಾಯಲ್ಲಿ ಇಡೋಕ್ಕೂ ಆಗಲ್ಲ.
ಸೊ ಹಾಗಾಗಿ ಆದಷ್ಟು ಕಡಿಮೆ, ಅಂದರೆ ಒಂದು ಸ್ವಲ್ಪ ಒಂದು ಸಾಸಿವೆ ಕಾಳಷ್ಟು ದಪ್ಪ, ಒಂದೇ ಒಂದು ಸಾಸಿವೆ ಕಾಳು ಇರತ್ತಲ್ವ, ಅದ್ರ ಸೈಜಲ್ಲಿ ನೀವು ತೊಗೊಂಡು ಪಚ್ಚಕರ್ಪೂರನ ಈ ರೀತಿ ಸ್ಮ್ಯಾಶ್ ಕೈಯಲ್ಲೇ ಈ ರೀತಿ ಉಜ್ಜಿಬಿಟ್ಟು ಹಾಕೋದ್ರಿಂದ ನಿಮಗೆ ಪಕ್ಕಾ ದೇವಸ್ಥಾನ ಸ್ಟೈಲಲ್ಲಿ ನಿಮಗೆ ಪೊಂಗಲ್ ಅನ್ನೋದು ರೆಡಿ ಆಗುತ್ತೆ. ಬರೀ ಪೊಂಗಲ್ ಅಲ್ಲ, ನೀವು ಯಾವುದೇ ಸ್ವೀಟ್ ರೆಸಿಪಿ ಮಾಡಿದ್ರೂ ಕೂಡ ನಿಮಗೆ ಅದೇ ಟೇಸ್ಟ್ ಬರುತ್ತೆ, ಅದೇ ಫ್ಲೇವರ್ ಬರುತ್ತೆ. ನೀವು ಮನೆಯಲ್ಲಿ ಏನಾದರೂ ಪಚ್ಚ ಕರ್ಪೂರನ ಹಾಕಿ ಏನಾದರೂ ಸ್ವೀಟ್ ಅಥವಾ ಖಾರ ಮಾಡಿದ್ರಿ ಅಂತ ಅಂದರೆ, ನೀವು ಯಾವುದಾದ್ರೂ ಪಲ್ಯನೂ ಅಷ್ಟೇ, ಈ ಕಡಲೆಕಾಳ್ದು ಪಲ್ಯ ಆಗಿರ್ಬೋದು, ಈ ರೀತಿದೆಲ್ಲ ದೇವಸ್ಥಾನದಲ್ಲಿ ಸಿಗತ್ತಲ್ವ, ಅದನ್ನು ಅದಕ್ಕೆಲ್ಲ ಅವ್ರು ಏನು ಮಾಡ್ತಾರೆ ಅಂತಂದರೆ ಲಾಸ್ಟಲ್ಲಿ ಒಂದು ಚಿಟಿಕೆ ಆಗೋಷ್ಟು ಪಚ್ಚಕರ್ಪೂರನ ಹಾಕ್ತಾರೆ. ಅದರಿಂದನೇ ನಮಗೆ ಆ ದೇವಸ್ಥಾನದಲ್ಲಿ ಆ ಫ್ಲೇವರು ಅದು ಒಂಥರ ವೈಬ್ ಅದೇ ಬರೋದು ನಮಗೆ. ಸೊ ಇವಾಗ ಪಚ್ಚಕರ್ಪೂರ ಹಾಕಿದ್ದಾಗಿದೆ, ಮಿಸ್ ಮಾಡ್ದಿರ ಇದನ್ನು ಹಾಕ್ಕೊಳ್ಳಿ. ಹಾಗೆ ನಾನು ಆವಾಗಲೇ ದ್ರಾಕ್ಷಿ ಗೋಡಂಬಿನೂ ಕೂಡ ಫ್ರೈ ಮಾಡಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಲಾಸ್ಟಲ್ಲಿ ನಾವು ಏನು ತೆಂಗಿನಕಾಯಿನ ಮಿಕ್ಸಿನಲ್ಲಿ ಹಾಕಿ ರುಬ್ಬಿ ಅದ್ರ ಕಾಯಿ ಹಾಲನ್ನ ತೆಗೆದಿದ್ವಿ ಅಲ್ವಾ, ಉಳಿದಿರೋಂಥ ತೆಂಗಿನಕಾಯಿನ ನೀವು ಬಿಸಾಡೋದಕ್ಕೆ ಹೋಗಬೇಡಿ ಅಥವಾ ಅದು ವೇಸ್ಟು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಅದನ್ನು ಲಾಸ್ಟಲ್ಲಿ ನೋಡಿ ಈ ರೀತಿ ಅದು ಬಟ್ಟೆನಲ್ಲಿ ನಾವು ಹಿಂಡಿದ್ವಲ್ವ, ಆ ಕಾಯಿ ತುರಿನ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಅದರಿಂದ ಒಳ್ಳೆ ಚೆನ್ನಾಗಿರೋವಂಥ ಒಂದು ಟೇಸ್ಟ್ ಬರುತ್ತೆ. ಆ್ಯಂಡ್ ಮಿಸ್ ಮಾಡ್ದಿರ ಇದನ್ನು ನೀವು ಮಾಡಿ. ನಾನು ಹೇಳಿರೋ ಹಾಗೆ ಪಚ್ಚಕರ್ಪೂರ ಆಗಿರ್ಬೋದು, ತುಪ್ಪದಲ್ಲಿ ಹುರಿದಿರೋವಂಥ ದ್ರಾಕ್ಷಿ ಗೋಡಂಬಿ, ಮತ್ತು ಲಾಸ್ಟಲ್ಲಿ ಕಾಯಿ ತುರಿ, ನಾವು ಏನು ಈ ಕಾಯಿ ತುರಿನ ಮಿಕ್ಸಿನಲ್ಲಿ ಹಾಕಿ ಗ್ರೈಂಡ್ ಮಾಡಿದ್ವಲ್ವ, ಅದನ್ನು ಮಿಸ್ ಮಾಡ್ದಿರ ಹಾಕ್ಕೊಂಡ್ರೆ ನಿಮಗೆ ಸ್ವೀಟ್ ಪೊಂಗಲ್ ಅನ್ನೋದು ರೆಡಿನೇ ಆಗೋಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲ ಹಬ್ಬಗಳಲ್ಲೂ ಮಾಡಿ. ಹಾಗೆ ದೇವಸ್ಥಾನಕ್ಕೆ ಏನಾದರೂ ಕೊಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಕೊಡಿ. ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.